ನಿಮ್ಮೆಲ್ಲರ ಆರೈಕೆ ಯಾವತ್ತು ನಡೆಯುತ್ತೆ ಅವತ್ತು. ಓಕೆನಾ?
ಸರ್, ಮೊದಲಿಗೆ ಕಂಗ್ರ್ಯಾಚುಲೇಷನ್ ಅಪೆಕ್ಸ್ ಬ್ಯಾಂಕಿಗೆ.
ಇಲ್ಲ, ಅದು ಮುಂದಿನ ವಾರ, ಇವತ್ತಲ್ಲ.
ಹಾಗೆ ಆಯ್ತು ಸರ್. DCC bank ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆಯಾಗಿದೆ, ಏನು ಹೇಳ್ತೀರಿ?
ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಕಾಂಗ್ರೆಸ್ಸಿಗರ ಪರಿಶ್ರಮ ಮತ್ತು ಎಲ್ಲ ಶಾಸಕರು ಮತ್ತು ನಮ್ಮ ಜಿಲ್ಲಾ ಸಚಿವರ ನೇತೃತ್ವದಲ್ಲಿ ನಾವೆಲ್ಲ ಒಗ್ಗೂಡಿ ಈ ಒಂದು ಜಯಕ್ಕೆ ಎಲ್ಲರನ್ನೂ ಸಹಕಾರ ಕೋರದಂಥ ರೀತಿಯಲ್ಲಿ ಸ್ಪಂದಿಸೋದಕ್ಕೋಸ್ಕರ ಇವತ್ತು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ಸರ ಒಂದು ಜವಾಬ್ದಾರಿಯಲ್ಲಿ ಇವತ್ತು ಆಡಳಿತ ನಡೆಸೋಕ್ಕೆ ಅವಕಾಶ ಆಗಿದೆ. ಅದರಲ್ಲಿ ಯುವ ಪ್ರತಿಭೆಗೆ ಅವಕಾಶ ಕೊಟ್ಟು ಅಧ್ಯಕ್ಷರನ್ನಾಗಿ ಮಾಡ್ತಕ್ಕಂಥ ಜಾಗದಲ್ಲಿ ಸಚಿನ್ ಚಲುವರಾಯಸ್ವಾಮಿ ಅವ್ರನ್ನ ಇವತ್ತು ನಾವು ಆಯ್ಕೆ ಮಾಡಿದ್ದೀವಿ. ಉಪಾಧ್ಯಕ್ಷನಾಗಿ ಚಲುವರಾಜ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಇಲ್ಲಿ ಎಲ್ಲ ನಿರ್ದೇಶಕರು ಒಮ್ಮತದಿಂದ ಒಗ್ಗಟ್ಟಿನಿಂದ ಇದ್ದೀವಿ. ಜೊತೆಗೆ ಇನ್ನು ಮುಂದೆ ಜಿಲ್ಲೆಯಲ್ಲಿ ಈ ಬ್ಯಾಂಕ್ ರೈತ ಪರವಾಗಿ ಹೇಗೆ ಮುನ್ನುಗ್ಗಬೇಕು, ಜವಾಬ್ದಾರಿ ತಗೋಬೇಕು ಮತ್ತು ಆಡಳಿತವನ್ನು ಇನ್ನಷ್ಟು ಚುರುಕುಗೊಳಿಸೋದಕ್ಕೆ ಒಕ್ಕೊರ್ಲ ಒಂದು ಅಭಿಪ್ರಾಯ ಎಷ್ಟು ಪೂರಕ ಆಗುತ್ತೆ ಅನ್ನೋದ್ರ ಜೊತೆಯಲ್ಲಿ ಹೆಜ್ಜೆ ಇಡೋಂಥ ದಿನ ಮುಂದಿದೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲ ಸರ್, ಸಾಕಷ್ಟು ನಿಮ್ಮಂಥ ಸಾಕಷ್ಟು ಹಿರಿಕರು ಇದ್ದರು, ಯುವಕರಿಗೆ ಮಣೆ ಹಾಕಿದ್ರಿ. ಫಸ್ಟ್ ಟೈಮ್ ಫಸ್ಟ್ ಅಟೆಂಪ್ಟಲ್ಲಿ ಗೆದ್ದಂಥವ್ರಿಗೆ.
ಮಂಡ್ಯದಲ್ಲಿ ಹೊಸತನಕ್ಕೂ ಅವಕಾಶ ಕೊಡಬೇಕು, ಹೊಸ ನೀರು ಬರಬೇಕು, ಹೊಸ ಚಿಗುರು ಇರಬೇಕು. ಅದರ ಜೊತೆಯಲ್ಲಿ ಈಗಲಿಂದನೇ ಅನುಭವವನ್ನು ಪಡ್ಕೊಂಡು ಮುಂದೆ ಪಕ್ಷ ಸಂಘಟನೆಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಸಹಕಾರಿಯಾಗೋಂಥ ಅನುಭವನೂ ಬೇಕಾಗುತ್ತೆ. ಆ ದಿಕ್ಕಿನಲ್ಲಿ ಎಲ್ಲರೂ ಒಂದು ಒಮ್ಮತ ತೀರ್ಮಾನಕ್ಕೆ ಬಂದು ಈ ತೀರ್ಮಾನದಲ್ಲಿ ಇದ್ದೀವಿ.
ಸರ್, ಈ ATMನ ಮಾಡೋವಂಥ ಪ್ರಕ್ರಿಯೆ ಏನಾದರೂ ಇದೆಯಾ ಸರ್?
ಇದು ಮಾಡ್ತಾಯಿದ್ದೀವಿ.
ಈಗ ಡಿಜಿಟಲ್ ಮಾಡುವಂಥ ಪ್ರಕ್ರಿಯೆ,
ನಮ್ಮದು ಈ ಏನು ನೆಫ್ಟ್ ಏನು ಹೇಳ್ತೀವಿ,
ಇಂಟರ್ನೆಟ್ ಬ್ಯಾಂಕಿಂಗ್.
ಇಂಟರ್ನೆಟ್ ಬ್ಯಾಂಕಿಂಗು, ಈ ಎಲ್ಲ ವ್ಯವಸ್ಥೆನೂ ಈಗ ನಾವು ಜಾರಿ ಕೊಡುವಂಥ ಪ್ರಯತ್ನದಲ್ಲಿದ್ದೀವಿ. ಹಿಂದೆಯೇ ಅದಕ್ಕೆಲ್ಲ ನಿರ್ಣಯ ಮಾಡಿದ್ದೀವಿ. ಇವತ್ತು ಇಂಟರ್ನೆಟ್ ಬ್ಯಾಂಕಿಂಗ್ ಒಂದು ಆಯಿತು ಅಂತಂದರೆ ನಮ್ಮ ಬ್ಯಾಂಕು ಸದೃಢವಾಗಿ ನಿಲ್ಲುತ್ತೆ. ಅದು ಅತಿ ಶೀಘ್ರದಲ್ಲೇ ಆಗುತ್ತೆ.
ಸರ್, ರಾಜ್ಯ ರಾಜಕಾರಣದಲ್ಲಿ CM ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ, ಸಾಕಷ್ಟು ಚರ್ಚೆ ಆಗ್ತಿದೆ. PCM CM
ನಮ್ಮ ಮಾಧ್ಯಮದ ಸ್ನೇಹಿತರಿಗೊಂದು ಹೇಳ್ತೀನಿ, ಇವೆಲ್ಲ ಹೈಕಮಾಂಡ್ ವಿಚಾರ. ನಾವು ಹೈಕಮಾಂಡ್ ಹೇಳ್ದಂತೆ ಕೇಳೋರ ಹೊರತು ಮಧ್ಯೆ ಯಾರೂ ಕೂಡ ಮಾಧ್ಯಮದ ಮುಖಾಂತರನೇ ಆಗಲಿ ವೈಯಕ್ತಿಕವಾಗಿ ಆಗಲಿ ಯಾರೂ ಈ ವಿಚಾರನ ಪ್ರಸ್ತಾಪ ಮಾಡೋ ಅಷ್ಟಕ್ಕೆ ನಮ್ಗೆ ಯಾರಿಗೂ ಶಕ್ತಿ ಇಲ್ಲ ಮತ್ತು ಅದು ಸಮಂಜಸವೂ ಅಲ್ಲ.
ಅಲ್ಲ, 2.5 ವರ್ಷ ಆಗ್ತಿದ್ದಂತೆಯೇ ಈ ರೀತಿಯ ಬಿರುಸಿನ ರಾಜಕೀಯ ಚಟುವಟಿಕೆಗಳು.
ಅದು ಕೆಲವೊಂದು ಸಂದರ್ಭಗಳಲ್ಲಿ ಮಾಧ್ಯಮ ಕೆಲವೊಂದು ನಡವಳಿಕೆಗಳನ್ನ ಗಮನಿಸಿ ವ್ಯಾಖ್ಯಾನ ಮಾಡುವಂಥ ರೀತಿಯಲ್ಲಿ ನಿಮ್ಮ ನಿಮ್ಮ ರೀತಿಯಲ್ಲಿ ನೀವು ವ್ಯಾಖ್ಯಾನ ಮಾಡ್ತೀವಿ. ಆದರೆ ಪಕ್ಷ ಒಂದಾಗಿದೆ, ನಮ್ಮ ಹೈಕಮಾಂಡ್ ಸದೃಢವಾಗಿದೆ, ನಮ್ಮ ನಾಯಕರುಗಳು ಕೂಡ ಒಗ್ಗಟ್ಟಾಗಿದ್ದಾರೆ. ಇದು ಸಣ್ಣ ಪುಟ್ಟ ಮನೆಗಳಲ್ಲಿ ನಡೆಯುವಂಥ ರೀತಿಯಲ್ಲಿ ಸಣ್ಣ ಪುಟ್ಟ ಇದ್ದೇ ಇರ್ತವೆ. ಅದಕ್ಕೆ ಸೂಕ್ತ ಕಾಲದಲ್ಲಿ ನಮ್ಮ ಪಕ್ಷ ತೀರ್ಮಾನ ತಗೊಳ್ತದೆ.
ಏಕಾಏಕಿ ದೆಹಲಿಗೆ ಹೋಗಿದಾರಲ್ಲ, ಏನು
ಯಾಕೆ ಹೋಗ್ಬಾರ್ದು? ನಮ್ಮ ಪಕ್ಷದ ಹೈಕಮಾಂಡ್ ಇರೋದೇ ಅಲ್ಲಿ, ಯಾರು ಬೇಕಾದ್ರೂ ಹೋಗ್ಬೋದು ಹೈಕಮಾಂಡ್ ಹತ್ರ. ಹೈಕಮಾಂಡ್ ಹತ್ರ ಹೋಗ್ಬೇಡ ಅಂತ ಹೇಳಿದವ್ರು ಯಾರು?
ಅಲ್ಲ, ಒಕ್ಕಲಿಗ ಶಾಸಕರೆಲ್ಲ ಒಂದಾಗಿದ್ದಾರೆ.
ಕಾಂಗ್ರೆಸ್ ಪಕ್ಷ ತತ್ವ ಸಿದ್ಧಾಂತಗಳಡಿನಲ್ಲಿ ಸರ್ವ ಜನಾಂಗದ ಒಂದು ಜವಾಬ್ದಾರಿ ಮತ್ತು ಎಲ್ಲ ವರ್ಗದ ಒಂದು ಜವಾಬ್ದಾರಿನ ಹೊತ್ತಿರ್ತಕ್ಕಂಥ, ನಾವು ಒಂದು ಧರ್ಮ ಒಂದು ಜಾತಿಗೆ ಸೀಮಿತವಾದಂಥ ಪಕ್ಷ ನಮ್ಮದು. ಎಲ್ಲರಿಂದ ಆದಂಥ ಪಕ್ಷ, ಎಲ್ಲರಿಗಾಗಿರ್ತಕ್ಕಂಥ ಪಕ್ಷ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವೇ ಸರ್ವರನ್ನೂ ಒಳಗೊಂಡಂಥ, ಸರ್ವರ ಏಳಿಗೆಗೋಸ್ಕರ ಇರ್ತಕ್ಕಂಥ, ಸಂವಿಧಾನದ ಅಡಿನಲ್ಲಿ ನಡೀತಕ್ಕಂಥ ಪಕ್ಷ.
ಅಲ್ಲ, ಶಿವಕುಮಾರ್ ಅವ್ರ ಪರವಾಗಿ ಬೇಡಿಕೆ ಇಡ್ಲಿಕ್ಕೆ ಹೋಗಿದ್ದಾರೆ ಅಂತ ಸರ್.
ಈಗ ನಿಮ್ಮ ಪ್ರಶ್ನೆಗಳಿಗೆ ನಾನು ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ನೀವು ಹೋಗಿದ್ರ ಅಲ್ಲಿಗೆ? ನೀವು ನೋಡಿದ್ರಾ?
ಅಲ್ಲ, ಚರ್ಚೆ ಆಗ್ತಿರ ಸರ್.
ಅಲ್ಲ, ಚರ್ಚೆ ವಿಚಾರ ನನಗೆ ಯಾಕೆ ಕೇಳ್ತೀರಿ? ಆ ವಿಚಾರದಲ್ಲಿ ಯಾವುದೇ ಒಬ್ಬ ಶಾಸಕ ಇರಲಿ, ಕಾರ್ಯಕರ್ತ ಇರಲಿ, ಹೈಕಮಾಂಡ್ ಹತ್ರ ಹೋಗೋದಕ್ಕೆ ಯಾರಿಗೂ ಅಡ್ಡಿ ಆತಂಕ ಇಲ್ಲ. ನಮ್ಮ ನಾಯಕರುಗಳನ್ನ ನಾವು ಭೇಟಿ ಮಾಡೋದಕ್ಕೆ ನಮ್ಮನೆ ಒಳಗಿನ ವಿಚಾರ ಅದು. ಒಬ್ಬೊಬ್ರದ್ದು ಅನ್ನೋದು ವಿಚಾರಗಳಿರ್ಬೋದು, ಅವರ ಬೇಡಿಕೆಗಳಿರ್ಬೋದು. ತಂದೆ ತಾಯಿ ಹತ್ರ ಹೋಗಿ ಹೇಗೆ ನಾವು ಕಷ್ಟ ಸುಖನ ಹೇಳ್ಕೊತೀವಿ, ಆ ರೀತಿ ಹೈಕಮಾಂಡ್ ಹತ್ರ ನಾವು ಹೇಳ್ಕೊಳ್ಳೋದು.
ಅಲ್ಲ ಸರ್, ಸಿಎಂ ಕಚೇರಿನಲ್ಲಿ ತುರ್ತು ಸಭೆ ಕರೆದಿದ್ರು ಕೃಷಿ ಸಚಿವರಿಗೆ ಸಂಬಂಧಪಟ್ಟಂತೆ. ಆ ಸಭೆನ ಬಿಟ್ಟು ಅಲ್ಲಿಗೆ ಹೋಗಿದಾರಲ್ಲ ಅಂತ ಸರ್.
ತಪ್ಪು ತಪ್ಪು ನೀವು ಹೇಳ್ತಾ ಇರೋದು. ಅವ್ರಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಂದ್ರದ ಸಚಿವರ ಅಪಾಯಿಂಟ್ಮೆಂಟ್ ಸಡನ್ನಾಗಿ ಸಿಕ್ತು. ಪ್ರಮುಖವಾಗಿ ರಾಜ್ಯದ ಬೇಡಿಕೆಗಳನ್ನ ಕೇಂದ್ರದಿಂದ ಪಡ್ಕೊಳ್ಳೋ ಅಂಥದ್ದು ಭಾಳಷ್ಟಿತ್ತು, ಅದಕ್ಕೆ ಹೋಗಿದ್ದಾರೆ. ನಾವು ನಿನ್ನೆ ಇದೇ DCC bank ವಿಚಾರವಾಗಿ ನಾವು ಬೆಂಗಳೂರಿನಲ್ಲಿ ಚರ್ಚೆ ಮಾಡಿ 3:30 ಮೇಲೆ ಅವ್ರು ಹೋಗಿರೋದು. ಇದಕ್ಕೆ ವ್ಯಾಖ್ಯಾನ ಏನೇನೋ ಕೊಟ್ಟರೆ ಏನು ಹೇಳೋದು? ಈಗ ಬರ್ತಾ ಇದ್ದಾರೆ ಅವರು. ಏನು ರಾಜಕಾರಣ ಮಾಡಿದ್ದಾರೆ ಅಲ್ಲಿ?
ಅಲ್ಲ ಸರ್, DK Shiva
ಅಲ್ಲ ಸರ್, ಇವಾಗ 2.5 ವರ್ಷ ಆಗ್ತೋ ಹೈಕಮಾಂಡ್ ಅವಕಾಶ ಕೊಡ್ತದ ಸರ್ DCM?
ಈಗ ಯಾರು ಈ ವಿಚಾರದಲ್ಲಿ ಉತ್ತರ ಪ್ರಶ್ನೆ ಎರಡಕ್ಕೂ ನಾವು ಅರ್ಹರಲ್ಲ. ಇದು ಸಂಪೂರ್ಣ ಹೈಕಮಾಂಡ್ ಸಂಬಂಧಪಟ್ಟಂಥ ವಿಚಾರ.
ಅಲ್ಲ, ಆ ಸಂದರ್ಭದಲ್ಲಿ ಏನಾದ್ರು ಮಾತುಕತೆ ಒಪ್ಪಂದ ಆಗಿತ್ತಾ ಅಂತ ಸರ್?
ಯಾರಿಗೆ ಗೊತ್ತು ಇದು ಆಗಿತ್ತು ಅಲ್ಲ ಇಲ್ಲ ಅನ್ನೋದು ಯಾರಿಗೆ ಗೊತ್ತು?
DK Shivakumar ಒಂದು, DK Suresh ಒಂದೊಂದು ಮಾತುಗಳು ಹೇಳ್ತಾರೆ.
ಈಗ ನಾವು ಅವರ ಒಂದು ಹೇಳಿಕೆಗಳು ಮತ್ತೊಂದು ಇವುಗಳ ಬಗ್ಗೆ ವ್ಯಾಖ್ಯಾನ ಮಾಡೋರು ನಾವಲ್ಲ. ಈ ಎಲ್ಲವನ್ನ ಸೂಕ್ತ ಕಾಲದಲ್ಲಿ ಜವಾಬ್ದಾರಿಯುತವಾಗಿ ನಮ್ಮ ಪಕ್ಷ ತೀರ್ಮಾನ ತಗೊಂಡೇ ತಗೊಂಡು.
ಅಲ್ಲ, ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅನ್ನೋ ಕೂಗಿದೆ ಸರ್, ನಿಮ್ಮ ಮಾತು
ನಮ್ಮ ಪಕ್ಷದ ಮುಖಂಡರಲ್ವಾ ಮುಖ್ಯಮಂತ್ರಿಗಳು ಇವತ್ತು ಸಿದ್ದರಾಮಯ್ಯನವರಲ್ವಾ? ಹೈಕಮಾಂಡ್ ನಮಗೆ ಸೋನಿಯಾ ಗಾಂಧಿ, ಖರ್ಗೆ, ರಾಹುಲ್ ಗಾಂಧಿ ಎಲ್ಲರೂ ಇದ್ದಾರಲ್ವಾ? ನಮ್ಮ ಪಕ್ಷದೊಳಗಿನ ವಿಚಾರನ ಬೀದಿನಲ್ಲಿ ನಾವು ಚರ್ಚೆ ಮಾಡೋಕ್ಕೆ ನಾವು ಎಷ್ಟು ಅರ್ಹರು?
ಸರ್, ಅಭಿವೃದ್ಧಿ ದೃಷ್ಟಿಯಿಂದ ಹೈಕಮಾಂಡ್ ಇದಕ್ಕೆಲ್ಲ ತೆರೆ ಎಳೆದು ಅಭಿವೃದ್ಧಿ ಕಡೆ ಗಮನ ಕೊಡೋಕ್ಕೆ ಹಿಂಗೆಲ್ಲ
ನಿಮಗೆ ಅಭಿವೃದ್ಧಿನಲ್ಲಿ ಕುಂಠಿತ ಆಗಿತ್ತು ಅಂತ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ರಿ?
ಅಲ್ಲ, ಈ ಗೊಂದಲ ಮುಂದುವರಿಬಾರ್ದು
ನೀರಾವರಿಯಲ್ಲಿ ಸಾಧನೆಗೈದಿರ್ತಕ್ಕಂಥ ಸರ್ಕಾರ ನಮ್ಮದು. ಸರ್ವ ಜನರ ಬಡತನದ ನಿವಾರಣೆ ಮಾಡೋದಕ್ಕೆ ಇವತ್ತು ನಮ್ಮ ಯೋಜನೆಗಳನ್ನ ನುಡಿದಂತೆ ನಡೆದು ಜಾರಿ ಕೊಟ್ಟಿದ್ದೀವಿ. ಯಾವ್ದಾರು ನಿಂತಿದೆಯಾ?
ಸರ್, ಅದರದ್ದಲ್ಲ
ಈ ಎಲ್ಲ ವಿಚಾರದಲ್ಲಿ ಅಭಿವೃದ್ಧಿಗೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಎಲ್ಲೂ ಕೂಡ ತಪ್ಪನ್ನು ಎಸಗಿಲ್ಲ. ಹಿಂದಿನ ಸರ್ಕಾರಗಳು BJP ಕಿತ್ತಾಡ್ತಿತ್ತು, ಜನತಾದಳ ಕಿತ್ತಾಡ್ತಿತ್ತು. ನಮ್ಮಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೂ ಕೂಡ ಲೋಪ ಆಗಿಲ್ಲ. ಈಗ ನೀವು ಮಂಡ್ಯದಲ್ಲೂ ನೋಡ್ತಾ ಇದ್ರಿ, ಮಂಡ್ಯ ಜಿಲ್ಲೆಯಲ್ಲಿ ನೋಡ್ತಾ ಇದ್ರಿ, ನಾಗಮಂಗಲದಲ್ಲಿ ಅಭಿವೃದ್ಧಿ ಆಯ್ತಲ್ವ, ಮಳವಳ್ಳಿಲಿ ಆಯ್ತಲ್ವ, ಮಂಡ್ಯದಲ್ಲಿ ಆಯ್ತಲ್ವ, ಶ್ರೀರಂಗಪಟ್ಟಣದಲ್ಲಿ ಆಯ್ತಲ್ವ, ಮದ್ದೂರಲ್ಲಿ ಆಯ್ತಾ ಇಲ್ವಾ, ಎಲ್ಲ ಆಗ್ತಾ ಇಲ್ಲ ಅಭಿವೃದ್ಧಿ. ಈಗ ನಮ್ಮ ವಿರೋಧಿ ಶಾಸಕರಿದ್ರು KR ಪೇಟೆಗೆ ನಾವು ಅನುದಾನ ಕೊಟ್ಟಿದ್ವಾ? ಹಿಂದೆ ನಾನು ಭಾಳಷ್ಟು ವಿಚಾರನ ಮಾತಾಡಬಲ್ಲೆ. ಹಿಂದೆ ಆಶ್ವಾಸನೆ ಕೊಟ್ಟಿರ್ತೀರಿ ಮಂಡ್ಯಕ್ಕೆ, ಯಾವ್ದಾದ್ರು ಒಂದು ಆಶ್ವಾಸನೆ ನಡೆದಿತ್ತು ಅಂತೇಳಿ ನಾವು ಕೊಟ್ಟ ಆಶ್ವಾಸನೆ ಪೂರೈಸಿದ್ವಿ. ಒಂದೊಂದು ಕ್ಷೇತ್ರದಲ್ಲಿ ಕನಿಷ್ಠ ಅಂದರು 700ರಿಂದ 800 ಕೋಟಿ ಇವತ್ತು ನೀರಾವರಿ ಇಲಾಖೆ ಒಂದರಲ್ಲಿ ಇವತ್ತು ನಾವು ಅನುದಾನ ತಂದಿದ್ದೀವಿ. ಪ್ರತಿಯೊಬ್ಬ ಶಾಸಕನು ಏನಂದ್ರೆ ಅಭಿವೃದ್ಧಿ ಅಂತಾರೆ, ಮಂಡ್ಯ ಜಿಲ್ಲೆಗೆ ಆ ಲೆಕ್ಕ ಮಾಡ್ತೋತಾರೆ. ಎಷ್ಟಾಯ್ತು ಹಂಗಂದ್ರೆ ಒಂದು 5,000 ಕೋಟಿ ಅನುದಾನನ ನೀರಾವರಿ ಕ್ಷೇತ್ರ ಒಂದಕ್ಕೆ ನಾವು ತಂದಿದ್ದೀವಿ ಅಂತ ಅಂದಮೇಲೆ ಬೇರೆ ವಿವಿಧ ಇಲಾಖೆಗಳನ್ನ ನೀವೇ RTNL ತಗೊಳ್ಳಿ, ನಾವು ಹೇಳೋದೇ ಬೇಡ. ಪ್ರತಿಯೊಂದು ಜಿಲ್ಲಾ ಕಚೇರಿಗಳಿಗೆ ನೀವೇ ಒಂದು RTNL ಅರ್ಜಿ ಹಾಕಿ ಪಡ್ಕೊಳ್ಳಿ ಮಾಹಿತಿನ. ಸುಳ್ಳು ಹೇಳ್ತಾ ಇದ್ದಾರಾ? ಏನು ಅನುದಾನ ಬಂದಿದೆಯಾ? ಅನುಷ್ಠಾನ ಆಗ್ತಿದೆಯಾ? ಈ ಯೋಜನೆಗಳು ಜಾರಿ ಆಗ್ತಿದ್ದಾವ? ಜನರ ಬಳಿಗೆ ಹೋಗ್ತಾ ಇದ್ದಾವ? ಆದರೆ ನಮಗೆ ದುರಾದೃಷ್ಟ ಏನಂತಾರೆ, ವಿರೋಧ ಪಕ್ಷದವರು ಏನೂ ಮಾಡದೇ ಇದ್ದವರು ಈಗ ಬರೀ ಹೊಲದ ಗಂಡನ ಮೊಸರಲ್ಲಿ ಕಲ್ಲು ಅಂತ ಅಂದ್ಕೊಂಡು ಬರೀ ಟೀಕೆ ಮಾಡೋದು ಕೂತಿದ್ದಾರೆ. ಅವರಿದ್ದಾಗ ಸಾಧನೆ ಆಗಲಿ ಅಥವಾ ಅಭಿವೃದ್ಧಿನೇ ಆಗಲಿ ಏನಾದ್ರು ಇತ್ತು ಅಂತಾರೆ, ನಾವು ಒಪ್ಕೋತೀವಿ.
ಅಲ್ಲ
ಹೋಲಿಕೆ ಕೊಡಲಿ ಅವರು, ಅದನ್ನು ಸ್ವಾಗತಿಸ್ತೀವಿ.
ಸರ್, ಇನ್ನೊಂದು ಸರ್, ಸರ್ಕಾರ ರಚನೆ.
ಸರ್, CM ಬದಲಾವಣೆ ಆಗ್ತಾರೆ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆ ಕೊಟ್ಬಿಟ್ರೆ ಹೈಕಮಾಂಡ್.
ನಿಮಗೆ ರಾಹುಲ್ ಗಾಂಧಿ ಹತ್ರ ಕಳಿಸ್ಕೊಡ್ತೀನಿ ನಾನೇ ಫ್ಲೈಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.